ವಿಶೇಷವಾದಂತಹ ದಿವಸ, ವೈವಾಹಿಕ ಜೀವನದ ಪ್ರಾರಂಭ ಅಂತ ರಜತ ಉತ್ಸವವನ್ನು ಆಚರಿಸಿದ್ದೀರಿ. ನಿನ್ನೆಯ ದಿವಸ ಕಲಾರಾಧನೆಯನ್ನು ಮಾಡಿಕೊಂಡು ಬಂಧು ಮಿತ್ರರ ಜೊತೆಯಲ್ಲಿ ಸೇರಿಕೊಂಡು ಆ ಸಂತಸವನ್ನು ಪೂರ್ವಭಾವಿ ದಿನವಾಗಿ ಆಚರಿಸಿದ್ದೀರಿ. ಇವತ್ತು ಆ ದಿವಸವನ್ನು ಸ್ಮರಿಸಿಕೊಳ್ಳುತ್ತಾ ವಿಶೇಷವಾಗಿ ದೇವತಾ ಆರಾಧನೆಯ ಮೂಲಕ ದೇವತಾ ಅನುಗ್ರಹ ಪ್ರಾಪ್ತಿಗಾಗಿ ಇವತ್ತು ಈ ವಿಶೇಷವನ್ನು ಬಂಧು ಮಿತ್ರರ ಜೊತೆಯಲ್ಲಿ ಒಂದು ಸವಿ ನೆನಪನ್ನು ನೆನಪಿಸಿಕೊಳ್ಳಿಕ್ಕಾಗಿ ಕಾರ್ಯಕ್ರಮವನ್ನು ಯೋಜಿಸಿಕೊಂಡಿದ್ದೇವೆ. ಜನಾರ್ದನ ಎನ್ನತಕ್ಕಂಥ ಹೆಸರು ಸಾರ್ಥಕವಾಗಿ ಸಹ ಆಗಿದೆ ಈ ಊರಿನಲ್ಲಿ. ಯಾಕೆ ಕೇಳಿದ್ರೆ ಎಷ್ಟೋ ಜನರು ನಮ್ಮಂಥವರು ಕೂಡ ಉಪಕೃತರಾಗಿದ್ದೇವೆ. ಈ ಊರಿನ ಜನರು ಅವರಿಂದ ತುಂಬ ಸೇವೆಯನ್ನು ಕೂಡ ಪಡ್ಕೊಂಡಿದ್ದಾರೆ. ಗುರು ನರಸಿಂಹನ ಸನ್ನಿಧಿಯಲ್ಲಿ ಪ್ರತಿ ತಿಂಗಳು ಕೂಡ ಬಂದು ಎಷ್ಟೋ ಜನರಿಗೆ ತಮ್ಮದಾದಂತಹ ಒಂದು ಅಮೂಲ್ಯವಾದಂತಹ ಸಲಹೆ ಸೂಚನೆ ಕೊಟ್ಟು ಅವರನ್ನು ಆರೋಗ್ಯಪೂರ್ಣರಾಗಿ ಮಾಡಿದ್ದಾರೆ. ಆದ್ದರಿಂದ ನಿಮ್ಮ ಜೀವನವೆನ್ನಂತೂ ಯಾವಾಗಲೂ ಆಚಂದ್ರಾರ್ಕವಾಗಿ ಬೆಳಗುವ ಹಾಗೆ ಈಗ ಅಮೃತ ಮಹೋತ್ಸವ ಆಗಿದೆ, ರಜತ ಮಹೋತ್ಸವ ಆಗಿದೆ, ಮುಂದೆ ಸ್ವರ್ಣ ಮಹೋತ್ಸವ, ತದನಂತರದಲ್ಲಿ ವಜ್ರ ಮಹೋತ್ಸವ, ಶತಮಾನೋತ್ಸವಾದಿಗಳನ್ನೆಲ್ಲ ಆ ಕಾಣಬೇಕಾದ್ದು ನಮ್ಮೆಲ್ಲರ ಒಂದು ಯೋಗ ಭಾಗ್ಯ ಅಂತ ನಾವು ಯೋಚಿಸ್ತೇವೆ. ಯಾಕೆ ಕೇಳಿದ್ರೆ ಆ ರೀತಿಯಾಗಿ ಒಂದು ಜನ ಸೇವೆಯನ್ನ ಮಾಡುವುದರಲ್ಲಿ ನಿರತರಾದವರು. ಈಗ ಅವರು ಬೇಡ ಅಂದರು, ಇವರೆಲ್ಲರ ಒಂದು ಅಪೇಕ್ಷೆಯಲ್ಲಿ ಒಂದು ಹಾರಾರ್ಪಣೆಯನ್ನು ಮಾಡಿಕೊಂಡು ಆ ಹಿಂದಿನ ವೈವಾಹಿಕ ಜೀವನದ ನೆನಪನ್ನು ಪುನಃ ಮರುಕಳಿಸುವಂತೆ ಇವತ್ತು ಮಾಡಿಕೊಂಡಿದ್ದೇವೆ. ಜೊತೆಯಲ್ಲಿ ತಮ್ಮನಾಗಿ ಬಂದಿರತಕ್ಕಂತಹ ಗ್ರಹಚಾರದ ಶಾಂತಿಯ, ರಾಹು ಬೃಹಸ್ಪತಿ ಶಾಂತಿಯನ್ನು ಕೂಡ ಇವತ್ತು ಈ ಸಂದರ್ಭದಲ್ಲೇ ಮಾಡಿಸಿಕೊಂಡಿದ್ದಾರೆ. ಮಾಡಿದಂತಹ ಸಕಲ ಕಾರ್ಯದಿಂದ ಆ ಎಲ್ಲ ದೇವತೆಗಳು ಸುಪ್ರೀತರಾಗಿ ವಿಶೇಷವಾಗಿ ಸತ್ಯನಾರಾಯಣ ಪೂಜೆಯನ್ನು ನಾವೇ ಸ್ವತಃ ಮಂತ್ರಪೂರ್ವಕವಾಗಿ, ಯಾಕೆ ಕೇಳಿದ್ರೆ ನಮಗೇನು ಹೆಚ್ಚು ಕೆಲಸ ಇಲ್ಲ, ಅವರೇ ಎಲ್ಲ ಮಂತ್ರವನ್ನು ಹೇಳಿಕೊಂಡು ಅಷ್ಟೋತ್ತರವಾದಿಗಳನ್ನೆಲ್ಲ ಹೇಳಿಕೊಂಡು ಪೂಜೆಯನ್ನು ಭಕ್ತಿ ಶ್ರದ್ಧೆಯಿಂದ ಮಾಡಿಕೊಂಡಿದ್ದೇವೆ. ಅವಾಗಲೇ ಹೇಳಿದರು, ಕಾರ್ಯದಲ್ಲಿ ತಲ್ಲೀನರಾದರೆ ಮಾತ್ರ ಅದು ನಮಗೆ ಒಲಿಯುತ್ತದೆ. ಹೌದು, ಯಾವುದೇ ಕಾರ್ಯ ಹಾಗೆ ನಿಮ್ಮ ವೈದ್ಯಕೀಯ ಜೀವನದಾಗ ಆ ತಲ್ಲೀನತೆ ಬಂದಿರೋ ಮಾತ್ರ ಅವರಿಗೂ ಕೂಡ ಆರೋಗ್ಯ ಸಮೃದ್ಧಿಯಾಗ್ತದೆ ಅಂತ. ಆದ್ದರಿಂದ ಮಾಡಿದಂತಹ ಕಾರ್ಯದಿಂದ ಆ ದೇವತೆಗಳು ಸುಪ್ರೀತರಾಗಿ ನಿಮ್ಮ ಮನಸ್ಸಿನ ಇಚ್ಛೆಯನ್ನು ನೆರವೇರಿಸುವುದರ ಜೊತೆಯಲ್ಲಿ ಇಂತಹ ಮಹೋತ್ಸವಗಳು ಅನವರತವಾಗಿ ನಡೆಯುವುದರ ಬಗ್ಗೆ ಅದೆಲ್ಲವನ್ನ ಕಾಣತಕ್ಕಂಥ ಯೋಗ ಭಾಗ್ಯ ತಂದೆಯವರಿಗೂ ಹಾಗೂ ಮಾವನವರಿಗೂ ಅವರಿಗೆಲ್ಲರಿಗೂ ಲಭಿಸುವುದರ ಜೊತೆಯಲ್ಲಿ ಎಲ್ಲರಿಗೂ ಕೂಡ ಉತ್ತರೋತ್ತರ ಶ್ರೇಯಸ್ಸಾಗಲಿ ಅಂತ ಹೇಳಿ ಎಲ್ಲ ಬ್ರಾಹ್ಮಣಸು ಆ ಮಾಂಗಲ್ಯ ಮೂರ್ತಿಯನ್ನು ಪ್ರಾರ್ಥಿಸಿ ಶುಭಾಶೀರ್ವಾದವನ್ನು ಮಾಡ್ತಾರೆ.
ಯಾವುದೇ ಕಾರ್ಯಕ್ರಮ.